ನಿಂದೆಂತ ಹಣಿ ಬಾರ.
ತಂದೆ ತಾಯಿಗೆ ಬೇಸರಾಗಿದೆಲ್ಲ ನಿಂದೆಂತ ಹಣೆ ಬಾರ.
ಒಟ್ಟ ಹೆಣ್ಣ ಕುಲದಿಂದ ಹೊರಗಂತ ಹೇಳರ ಬಲ್ಲವರ, ಹೇಳರ ಬಲ್ಲವರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನಿಯಾಗ ಗಟ್ಟಿಯಾಗಿ ನಿಂತು ಮಾಡಲಿಲ್ಲ ಸಂಸಾರ.
ತಾಯಿ ತಂದೆಗೆ ಬೇಸರಾಗಿದೆಲ್ಲ ನಿಂದೆಂತ ಹಣೆ ಬಾರ. ಕೊಟ್ಟ ಕುಲದಿಂದ ಹೊರಗಂತ ಯಾರು ಬಲ್ಲವರ, ತಿಳ್ಕೊಂಡ ಹಾಕಿದಿ ಕಣ್ಣೀರ. ಕೊಟ್ಟ ಮನೆಯಾಗ ಗಟ್ಟಿಯಾಗಿರತ್ತ ಮಾಡಲಿಲ್ಲ ಸಂಸಾರ. ಹುಟ್ಟಿದ ಮನೆಗೆ ಹೋದರ ನಿನ್ನ ಕರೀಲಿಲ್ಲ ಯಾರ್ಯಾರ.
ಹೆಣ್ಣಿನ ಜನ್ಮಕ್ಕ ಚೆನ್ನಾಗಿ ನಡಿಬೇಕ ಹೇಳ್ಯಾರ ಹಿರಿಯಾರ.
ಹೆಣ್ಣಿನ ಜನ್ಮಕ್ಕ ಸಣ್ಣಾಗಿ ನಡಿಬೇಕ ಹೇಳ್ಯಾರ ಹಿರಿಯಾರ.
ಪತಿಯ ಹೊರತ ನಿನ್ನ ಗತಿಯ ಇಲ್ಲ ಅಂತ ನಿನ್ನಯ ದೇವರ.
ಏ ಪತಿಯ ಹೊರತ ನಿನಗ ಗತಿ ಎಲ್ಲ ತಿಳಿಯ ಪತಿ ನಿನಗ ದೇವರ.
ಕುಡ್ಕನ ಇರಲಿ, ಕುಡ್ಕನ ಇರಲಿ, ಖಂಡನೆ ದೇವರ.
ಪುಟ್ಟನೇ ಇರಲಿ, ಕುಟನೇ ಇರಲಿ,
ಗಂಡನ ದೇವರ. ಪತಿಯ ಸೇವ ಮಾಡ ಬಡಿತದ ಮುಕ್ತಿ ಇರಬೇಕ ಹುಷಾರ, ಇರಬೇಕ ಹುಷಾರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಯಾಗ ಗಟ್ಟಿಯಾಗಿ ನಿಂತು ಮಾಡಲಿಲ್ಲ ಸಂಸಾರ.
ಆಯಿ ತಂದೆಗೆ ಬೇಸರಾಗಿದೆಲ್ಲ ನಿಂದ ಕಹನೆ ಬಾರ. ತಂದೆ ತಾಯಿಗೆ ಬೇಸರಾಗಿದೆಲ್ಲ ನಿಂದ ಕಹನೆ ಬಾರ. ಕೊಟ್ಟಂತ ಹೆಣ್ಣು ಕುಲದಿಂದ ಹೊರಗಂತ ಯಾರ ಹಿರಿಯರ ತಿಳ್ಕೊಂಡು ಹಾಕಿದ ಕೊಟ್ಟ ಮನೆಯಾಗ ನೆಟ್ಟಾಗಿ ನೆಟ್ಟು ಮಾಡಲಿಲ್ಲ ಸಂಸಾರ. ಹುಟ್ಟಿದ ಮನೆಗೆ ಹೋದರ ನಿನ್ನ ಕರೀಲಿಲ್ಲ ಯಾರ್ಯಾರ.
ಹೆಣ್ಣಿನ ಜನ್ಮಕ್ಕ ಸಣ್ಣಾಗಿ ನಡಿಬೇಕ ಹೇಳ್ಯಾರ ಹಿರಿಯಾರ. ಹೆಣ್ಣಿನ ಜನ್ಮಕ್ಕ ಸಣ್ಣಾಗಿ ನಡಿಬೇಕ ಹೇಳ್ಯಾರ ಹಿರಿಯಾರ. ಪತಿಯ ಹೊರತ ನಿನ್ನ ಗತಿಯ ಇಲ್ಲ ಅಂತ ನಿನ್ನಯ ದೇವರ.
ಪತಿಯ ಹೊರತ ನಿನಗ ಗತಿ ಎಲ್ಲ ತಿಳಿಯನಿ ಪತಿ ನಿನಗ ದೇವರ.
ಕುಡುಕನ ಇರಲಿ ಕುಡ್ಡನ ಇರಲಿ ಗಂಡನ ದೇವರ.
ಊಟನ ಇರಲಿ ಕುಡ್ಡನ ಇರಲಿ ಗಂಡನ ದೇವರ.
ಪತಿಯ ಸೇವೆ ಮಾಡ ದೊರಿತದ ಮುಕ್ತಿ ಇರಬೇಕ ಹುಷಾರ, ಇರಬೇಕ ಹುಷಾರ. ಹೆಂಗ ಬರ್ಬೇಕು? ಆಗಲೇ ಹಾಡಿದ್ದೆ ಹುಟ್ಟಿದ ಊರಿಗತ್ತ.
ಹೋಗಿ ಹೇಳಿ ಬರೋಲ್ಲ ಮುಟ್ಟಿ.
ಏನ್ ಹಾಡ್ತೀಯ ಸೊಂಟ ಕಾಯಿನ ಅಂತಕಿನ ಹೆಂಗ ಹಾಡ?
ಬ್ಯಾಡ.
ಹೆಂಗ್ ಕೂತಾರ ಕುಸಾಮರ್ ಬರಕತ್ತೈತಿ.
ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಕಟ್ಟಿ ಬಿಡ್ತಾರಂತ.
ಹೌದು ಹೌದ.
ಅದು ಹಾಡಂದ್ಯ.
ಇದನ್ನ
ಇದ ಅಲ್ಲ.
ನೋಡ್ಲ ಎರಡು ಚಂದ ಕೂತಾರ ಕುಸಾಮರ್ ಬರಕತ್ತೈತಿ.
ಸಣ್ಣ ಕಾಡ.
ಹೌದ್.
ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಕಟ್ಟಿ ಬಳಿತಾರ. ಹೊಟ್ಟ ಮನೆಯಾಗ ಗಟ್ಟಿಯಾಗಿ ನಿಂತು ಮಾಡಲಿಲ್ಲ ಸಂಸಾರ.
ಕೊಟ್ಟ ಕಯಾಳು ಕೊರಲಿಂದ ಹೊರಗಂತ ಹಿರಿಯರ ದೇವಸ್ಥಾನ ಹಸಿರು ಕಾಯರ. ಹುಟ್ಟಿದ ಊರಿಗೆ ಹೊತ್ತ ಮಣಿಯಾಗ ನೆಟ್ಟಾಗ ನೆಟ್ಟ ಮಾಡಿದ ಸಂಸಾರ. ಹುಟ್ಟಿದ ಊರಿಗೆ ವಾದರ ನಿನ್ನ ಕರೆಯಿಲ್ಲ ಯಾರ.
ಗಂಡನ ಮತ ಮೀರಿ ತವರಿಗೆ ಹೋದರ ಕರಿಲಿಲ್ಲ ಯಾರ್ಯಾರ.
ಗಂಡನ ಮಾತಿಗೆ ತವರಿಗೆ ಹೋದರ ಕರೆಲಿಲ್ಲ ಯಾರ್ಯಾರ.
ಕರಿಲಾರ್ದ ಮನೆಗೆ ಕಳಸ್ಗಿತ್ತಿ ಆದರ ಆಗಿದೆ ಬ್ಯಾಸರ.
ಯಾರ್ದ ಮನೆಗೆ ಕಳಸಗೀತಿಯಾಗಿ ಆಗಿದೆ ಬ್ಯಾಸರ.
ತರಬಿಡ್ ಸರ್ ಗಾಡಿ. ಆಗಲೇ ಒಂದು ಮಾತು ಮಾತಾಡ್ಲ. ಏನಂತ ಮಾತಾಡ್ಲಿಪ್ಪ ಅಂದ್ರ, ಬಹಳ ಚಂದ ಈ ದೈವ ಕೇಳಿ ಹೋದ್ಲು.
ಏನಪ್ಪ? ಹಾ ಹಾ.
ನಮ್ಮ ಯಾರೋ ನಮ್ಮ ಕಾಕಾರ ಕೂತಿರಮ್ಮಲ, ಯಪ್ಪ ಯಾವ್ದು ಕುಡ್ದದಿ ಗೊತ್ತಿಲ್ಲ, ಕೆಟ್ಟ ವಾಸ ಬರದತ್ತಿ.
ಹಾ. ಹಾ.
ಯಪ್ಪ ಆ ಕಡೆ ದೂರ ಸರಿ ಅಂದಿ.
ಹಾ.
ನಾ ಇಂದು ಮಾತು ಹೇಳ್ತೀನಿ ಕೇಳಿ ನಿನಗ.
ಹೇಳಪ್ಪ.
ಹೆಂಗಸರ ಬುದ್ಧಿ ಮೊಣಕಾಲ್ ತಳಗತ್ ಹೇಳಿನಿ.
ಹಾ.
ನಮ್ಮ ಅಪ್ಪಗಳ ನೈಂಟಿ ಕುಡಿತಿರ್ಬೇಕು, ನೀರ್ ಹಾಕಿ ಕುಡಿತಾರ ದಾರು.
ಹಾ. ಹಾ.
ನೀವು ಒಬ್ಬಕ್ಕೆ ಹಸಿದ ಕುಡ್ದಾಳ ದಾರು.
ಹೌದಾ?
ಇದು 18 ಪುರಾಣದ ಆದಂತ ಕಥನ.
ಹೌದ್.
ಅವ ಕುಡ್ಕ ಇರ್ಲಿ, ಕುಡ್ಡ ಇರ್ಲ, ಗಿಡ್ಡ ಇರ್ಲ, ಸುಂಬುಳು ಬುರ್ಕ ಇರ್ಲ, ಅವನ್ ಗಂಡ ಅಂದ್ರ ದೇವ್ರ ನಡಿಬೇಕ.
ಹೌದಾ?
ಆ ಕುಡ್ದಕ್ಕೆ ಹೆಸರ ಅಂದ್ರೆ ಈಕೆ ನಿಡಗುಂದಿ ಪೂಜಾನ ಮತ್ತಾರ, ಅದಕ್ಕ ಹೆಂಗ್ ಕೂತಾಳುವ.
ಕುಡ್ದು ಕುಡ್ದ ಹೆಂಗ್ ಗೊತ್ತಾಳ ಕಾಣ್ತೈತಿ.
ಆ ನಮ್ಮ ಮಿಸಿ ಕಾಕಾಗ ನಾ ಏನಂದಿನಿ, ಅಪ್ಪ ನೀ ಯಾರು ಮಾಡ್ಕೊಂಡಿನಿ, ಅವಾಗ ನಿಗುದಿಲ್ಲಪ್ಪ ನಿನಗ ಕೊಟ್ಟ ಹೊಂಟಾನ ಅವತ್ತಂದೆ.
ಹೌದ್.
ಆಗಲೇ ಒಂದು ಮಾತು ಕೇಳಿ ಅಂದೆ, ಆಗಲೇ ಒಂದು ಮಾತ.
ಹಾ.
ನಾ ಏನು ಮಾತು ಹೇಳ್ತೀನಿ ಕೇಳ.
ಹೇಳಪ್ಪ.
ಯಾಕಂದ್ರ ಈ ಜಗತ್ತಿನ್ಯಾಗ ಯಾಕಂದ್ರ ಹೆಣ್ಮಕ್ಳು ಹೆಂಗಿರ್ಬೇಕಪ್ಪ ಅಂದ್ರ, ಯಾಕಂದ್ರ ಈಗ ಆಗಲೇ ಹೆಣ್ಮಕ್ಳದ ಆಗಲೇ ಸ್ಟೋರಿನ ಹೇಳಿ ಹೋಗ್ಬೇಕಂದಿನಿ ಅದನ್ನ ಬೇಡ.
ಹಾ ಹಾ.
ಯಾಕಂದ್ರ ನಮ್ಮ ಅವ್ಗಳು 4 ಮಂದಿ ಕೂತಾರ, ಕೇಳ್ರಿ ಇಲ್ಲಿ ಹೇಳ್ತಾನ ಸ್ಟೋರಿ.
ಹಾ ಹಾ.
ಏನಪ್ಪಾ ಅಂದ್ರ ಹೆಣ್ಮಕ್ಳ ಹೆಂಗಿರ್ಬೇಕಂದ್ರ ಈಕಿ ಪೂಜೆ ಅಂದ್ರ ಆಗಲೇ ಅಂದ ಒಂದ್ ಮಾತು ನನಗ.
ಹಾ ಹಾ. ಏನಂತ?
ಇಲ್ಲ ಅಂದ್ರ ನಮ್ ಕಾಕಾಗ ಅಂದಿದ್ದ ಮಾತು ಹೇಳಲಿಕ್ಕೆ ಅವು ನಿಗುದಿಲ್ಲತ್ತ.
ಹೌದ್.
ಯಾಕಂದ್ರ ಈಗ ಸದಾ ಜಗತ್ತಿನ್ಯಾಗ ಗಂಡ ಅಂದ್ರ ದೇವ್ರತ್ ನಡೀತಾರ, ಹಣಮತನ ನಡೀತಾರಲ್ವ?
ಹೌದ್. ಹಾ, ನಡೀತಾರ ನಡೀತಾರ.
ಗಂಡ ಅಂದ್ರ ಸರ್ವಸ, ಗಂಡ ಅಂದ್ರ ಸೇತು ಇದ್ದಂಗ.
ಹೌದ್.
ಅವನ ಆಜ್ಞೆದಾಗ ನಡೆದಕ್ಕೆ ಪತಿವ್ರತ ಹೆಣ್ಮಗಳ.
ಹೌದಾ?
ಜಗತ್ತಿನ್ಯಾಗ ಒಂದು ಕೀರ್ತಿ ಉಳಿಬೇಕಾದ್ರೆ ಯಾರಿಂದ ಉಳದತಿ? ಗಂಡನಿಂದ ಉಳಿದಿರತೈತಿ ಆಕಿದ.
ಹಾ ಹಾ.
ಆಕಿ ನನ್ನ ಮನಿಗೆ ಬರ್ಬೇಕಾರ, ಯಾಕಂದ್ರ ನಾ ಆಕಿ ಕೊಳ್ಳಾಗ ತಾಳಿ ಕಟ್ಟಿನಾರ 5 ಮಂದಿನ ಮುತ್ತೈದಾರ ಯಾಕಂದ್ರ ಕರಿತಾರ ಅಂದ್ರ ನನ್ನಿಂದ ಕರೆದಿರ್ತಾರ ಆಕಿನ.
ಹೌದ್ ಹೌದ್ ಹೌದ್.
ನಾ ಬರೋ ತನಕ ಆಕಿನ ಕರಿಯಾಕ ಸಾಧ್ಯನೇ ಇಲ್ಲ.
ಹೌದಾ?
ನಾ ಇದ್ದಾಗಪ್ಪ ನಾ ತಂದ ಹೆಣ್ಣದ, ನಾ ಹೇಳ್ದಂಗ ಕೇಳ್ಬೇಕಾದ.
ಹೌದು.
ಕುಂಡ್ರಂದ್ರ ಕುಂಡ್ರಬೇಕು, ಹೇಳಂದ್ರ ಹೇಳ್ಬೇಕು. ದುಬದಾಗ ಎರಡು ಗುದ್ದಿರು ಒಲೆ ಮುಂದೆ ಕೋಸ್ ಗುತ್ಕೊಂಡ್ ಅಲ್ಲೇ ಚಪಾತಿ ಕೇಳ್ತಿರ್ಬೇಕು.
ಹೌದು.
ಹಣಮಾಪ ಮಾಡಕ್ ನಡೀತಿಲ್ಲ. ಹೌದು, ಆಯ್ತ್ಲೆ ಅಪ್ಪ, ನಿಂದ ಬರೈತಿ.
ಹೌದು. ಹಂಗ ಬಡದ್ರ ಗಾಂವ್ ಹೋಗುದಿಲ್ಲ, ಬಡಿಗೆ ತಗೊಂಡ್ ಬಿಡಿದಂತ ನಾವು.
ಅದಕ್ಕ ಹೇಳ್ತಾನ, ದೈವ ಅಂದ್ರ ದೇವ್ರ ಇದ್ದಂಗ. ನಾ ಏನು ಮಾತು ಹೇಳ್ದ ಪೂಜೆ, ನೀ ಅಷ್ಟ ಅಂದಿ ಹಿಂಗ.
ಹಾ.
ಕರಂಟ.
ಹೌದು.
ಆ ಕರಂಟ್ ಅಂದ್ರ ನಿನಗೂ ಅದು ಗೊತ್ತೇ ಇಲ್ಲ. ಕರಂಟ್ ಅಂದ್ರೆ ಏನ್ ಇರ್ತದೆ?
ಏನಂತ ತಿಳಿದೀನಿ?
ಕರಂಟ್ ಅಂದ್ರ ನಮ್ಮ ಅಪ್ಪದಾನ, ಒಳಗಿರಾವ ನಮ್ಮ ಅಪ್ಪದಾನ. ಆತ್ಮ ಅಂದ್ರ ಪರಮಾತ್ಮ.
ಹೌದು.
ಯಾರಿಗೂ ಸಿಕ್ಕಿಲ್ಲ ಅವ.
ಹೌದು.
ಹಿಡ್ಕೊಂಡ್ನಂದ್ರ ಸಿಕ್ಕಿಲ್ಲ, ನೋಡಕ್ ಹೋದ್ರ ಸಿಕ್ಕಿಲ್ಲ, ಕಣ್ಣಿಗೆ ಕಾಣೋದಿಲ್ಲ, ನಿಮ್ಮಂತ ಹೆಂಗಸರನ್ನ ಬಿಟ್ಟಿಲ್ಲ ಅಂತ ನನ್ನ ಅಪ್ಪ ಮುಂದಿದ್ರು ನೋಡಿ ಪರ್ವತ ರಾಜನ ಮಗಳ ಪಾರ್ವತಿ ಆಗಿ ಎಟ್ಟ 3 ವರ್ಷ ತಪಸ್ಸು ಮಾಡಿ ಕೇಸಿಂದ ಹೊಳ್ಳಿ ಮತ್ ನಮ್ಮ ಅಪ್ಪನ ಪಡೆದದಿ ಹೊಳ್ಳೆ ಇವ ನನ್ನ ಗಂಡ ಆಗಿ ಬರ್ಬೇಕತ್ತ.
ಸಿಗುದು ಇಲ್ಲ. ಹೌದಾ? ಹೌದು. ಹೌದಾ?
ಅಲ್ಲೇ ಸ್ಟೋರಿ ಬಡ್ಡ್ಯಾಗ ಮತ್ ಯಾಕ ಚುಮಣಿ ಬಡ್ಡ್ಯಾಗ ಐತಿ ಕಾತ, ಅಲ್ಲಿ ಮತ್ ಹುಡುಗಿಯಾಡ್ತಾಳಿಕೆ.
ಹಾ.
ದೂರ ಹೋಗಬೇಡ, ಅಲ್ಲೇ ಐತಿ.
ಅಲ್ಲೇ ಹುಡುಕ. ಹಾ.
ಯಾಕಂದ್ರೆ ಈಗ ಮಾಡೋದೆಲ್ಲ ಕಾರ್ಬಾರ ಯಾಕ ಅಲ್ಲೇ ಐತಿ ಅಪ್ಪ.
ಹೌದು.
ಹೆಚ್ಚಿಗೆ ನೋಡಿ ಅಣ್ಣದ ಒಂದು ಗಡಿಗ್ಯಾಗ ಒಟ್ಟ ಅನ್ನ ಕೂತೈತಿ ಅಂದ್ರೆ ಅಗಳ ಒಂದ ಹೆಚ್ಚಿಕೋದ.
ಏನ್ ಕೈಲಿ ಹಾರಿಸೋಂಗಿಲ್ಲ.
ಈ ಎರಡು ಸೈನ್ಯಾಗ ಅಟ್ಟ ಗೊತ್ತಾಕತಿ. ಒಂದ್ ಬೋಗಾಣಿ ಕೂತೈತಿ ಅಂದ್ರ
ಹಾ.
ಒಂದು ಕೆಂಪಿಡ.
ನಾ ಕೆಮ್ರಿ ಸತ್ತ ಬಳ್ದಾಳಿಕೆ. ನಾನು ಕೆಮ್ಮು ಏನ ಗೊತ್ತಿಲ್ಲ, ಇರ್ಲಿ.
ಹಾ.
ಒಂದ್ ಮಾತು ಹೇಳ್ತೀನಿ ಕೇಳ್ರಿ.
ಹಾ.
ಆತ್ಮದ ಪರಮಾತ್ಮ ಈ ಕರಂಟ್ ಐತೆ ಅಪ್ಪ.
ಹೌದು.
ಈ ಕರಂಟ್ ಅಂದ್ರ ಒಟ್ಟ ಬಲಬ ಅಂದ್ರ ಹಾಕಿದಂಗ ಮ್ಯಾಲಿಂದ ಒಟ್ಟ ಒಳ್ಳೆ ಸ್ವಾಟ್ಯ ಅಂದ್ರ ಹಾಕಿದಂಗ, ಒಳಗಿಂದ ಏನಂದ ಪರಮಾತ್ಮ ಅಂದ್ರ ನಾ ಇದ್ದಂಗ.
ಹೌದು, ಕರೆಂಟ.
ಆ ನಾ ಇದ್ದಾಗನೇ ಇದೆಲ್ಲ ಬೆಳಕ.
ಹೌದು.
ನಾ ಇದ್ದಾಗ ಬೆಳಕ, ನಾ ಒಟ್ಟ ನನ್ನ ನೀ ಒಟ್ಟ ಮಾಡ್ಕೊಂಡ್ ಬೆಳಕ ನಿನ್ನ ಬೆಳಕ ಬಂದೈತೆ.
ಹಾ. ಹೌದಾ?
ನಿನ್ನ ಮನ್ಯಾಗ ತಾಯಿ ತಂದೆ ಇದ್ರ, ಅಣ್ಣ ತಮ್ಮನೆ ಬಂಧು ಬಳಗಿತ್ತು, ರೊಕ್ಕ ಇತ್ತು, ಪಾಯಿ ಇತ್ತು, ಸಾಕಾರ ಸಂಪತ್ತಿತ್ತು, ಅಡಿಗೆ ಇತ್ತು, ಏನ್ ಬೇಕಾ ಪಂಚಾಮೃತ ಇತ್ತ.
ಹಾ.
ಅದನ್ನೆಲ್ಲ ಬಿಟ್ಟು ನನ್ನ ಮನೆಗೆ ಅದಕ್ಕೆ ಬಂದಿ?
ಎದಕ್ಕ ಬಂದಿ?
ಇವ ಹೇಳ್ತಾನ ನೋಡ, ಇವ್ ಕೆಮ್ಮಂತ ಅದಕ್ಕೆ ಬಂದಿದ್ದೀನಿ.
ಹೌದು. ಹೌದು.
ಹಾಡಕ್ಕ ಬಂದದಿ.
ಹೌದು.
ಒಂದ್ ಮಾತು ಹೇಳ್ತೀನಿ ಕೇಳ ಪೂಜಾ.
ಹೇಳಪ್ಪ.
ಯಾಕಂದ್ರ ನಸಿಕಿನ್ಯಾಗ ಬಂದ ಆ ಶಬ್ದ ಮಾತಾಡ್ಸುರಿ ಅಲ್ಲ. ನಾನು ಮೊದ್ಲ ನೋಡಿ ಮಾತಾಡಕೈತಿ ಅಂತ ನಾನು ಟಾಣ್ ಮುಟ್ಟಿ ಅವಲ್ಲ.
ಹೌದು.
ನಾನಟ ಒಳ್ಳೆವ ಯಾರಲ್ಲ, ನಾ ಮಾತಾಡುದಿಲ್ಲ ಹಂಗ. ನೀ ಮಾತಾಡಿ ಅಂತ ಹಂಗ ನಸಿಕಿನ್ಯಾಗ ಬಂದ್ ಮಾತಾಡೋದಲ್ಲ.
ಹಾ.
ಒಂದ್ ವಿಷಯ ಹೇಳ್ತೀನಿ ಕೇಳ. ನೀ ಏನ್ ಹೇಳಿದ್ದೆ ಈಗ?
ಹಾ.
ಇಲ್ಲ, ನಿಂದ ಬರೋಬರಿ ಐತಿ ಅಂತನ್ನ.
ಹೌದು.
ಯಾಕಂದ್ರ ನೀ ಅಂದಿದ್ದ ಮಾತಿಗೆ ಇದು ಸ್ಟೋರಿ ಬತ್ತು ನಮ್ಮ ಕಾಕಂದ ಅಂದೆ.
ಹೌದು.
ಯಾಕಂದ್ರ ಈಗ ಸದಾ ಜಗತ್ತಿನ್ಯಾಗ ನೀ ನನ್ನ ಮಾಡ್ಕೊಂಡ್ ಕೂಡ ನೀ ಬರೋಬರಿ ಇರ್ತೀಯ.
ಹಾ. ಹೌದು.
ಮಾಡ್ಕೊಂಡ್ ಖುಷಿಯಿಂದ ಮತ್ತೊಂದು ಮಾತು ಹೇಳ ನನ್ನಪ್ಪ.
ಏನ್ ಹೇಳ ಮಾತ?
ಇನ್ನೊಬ್ಬರ ಗಂಡ ಇರಾಕಲಿ, ಇನ್ನೊಬ್ಬರ ಮ್ಯಾಲ ಪರಪುರುಷರ ಮ್ಯಾಲ ಒಟ್ಟ ಕಣ್ಣು ಎತ್ತರ ಏನಾಗಿ ಹುಟ್ಟಿರ್ಬೇಕು?
ಏನು?
ಈಗ ಸದ್ಯ ಗಿಡದಾಗ ಜೋತ್ ಬೀಳ್ತಾವ, ತಳಕ್ ಚಂದ ಮ್ಯಾಲ ಕಾಲು ಮಾಡಿ ಅದನ್ನ ತಿಂದ ಅದನ್ನ ಕಕ್ತಾವು.
ಬಗಲ ಬಗಲಿ.
ಹಾ, ಹಾಲಾಗಿ ಹುಟ್ಟತ್ ಕೈ ಶ್ರಾಪ್ ಕೊಟ್ಟ ನನ್ನಪ್ಪ.
ಹಾ.
ಹಾ, ಈಗ ಸದಾ ಸುದ್ದಿ ಸಾರದ ಜಗತ್ತಿನಾಗ.
ಹಾ.
ಮತ್ತ ಗಂಡ ಇರಾ ಕೈಲನ, ಗಂಡ ಇರಾ ಕೈನೆಲ್ಲ ಮತ್ತೊಂದ್ ತಗದ ಮಾಡಿದೀನಿ.
ಏನ್ ಮಾಡ್ಯಾರಪ್ಪ?
ಏನ್ ಮಾಡ್ಯಾರ ಗೊತ್ತೇನಿಕ?
ಹಾ, ಏನು?
ಆಗಲೇ ನಾ ಹೇಳಿದೆ ಊಟದ್ದು ಅಂದ.
ಹಾ.
ಹಾ, ಇವ ಬರಾ ಕೈಲಿ ಅದನ್ನೊಂದು ಮಾತು ಹೇಳಿದ್ನಿ. ಈ ಬಾಯಿ ಶಾಣ್ಯಕ್ಕಿ ಇಲ್ಲ, ನೀ ಉಂಡಿರ್ಬೇಕ, ಉಣ್ಬೋದ್ ನೀ.
ಹಾ.
ಯಾಕೆ ಶಾಣ್ಯಕ್ಕಿದೈತಿ ಪಾಪ, ನಿನ್ ಹೊಟ್ಟೆ ಹೆಸರೈತಿ. ನಮ್ಮ ಮಾತು ಹೆಣ್ಮಕ್ಳು ಎಲ್ಲಾ ಹತ್ರ ಹೆಚ್ಚ, ನಾವು ಉಣ್ಣಾಕ ಹೆಚ್ಚ, ತಿನ್ನಾಕು ಹೆಚ್ಚ ಅಂತ ಹೇಳಿದೆ.
ಹೌದ್.
ಹಾ, ನೀ ತಿನ್ನಾಕು ಹೆಚ್ಚ, ಉಣ್ಣಾಕ ಹೆಚ್ಚ. ಯಾಕಂದ್ರೆ ಅಲ್ಲಿ ಒಂದು ಕಿಂಟಲ್ ಬೋಗಾನಿ ಮಾಡಿ ಇಟ್ಟಾರ. ಮತ್ತ ಅಲ್ಲಿ ನೆಕ್ಕುದು ಒಂದು ಹೇಳಿದೆ ಆಗಲೇ, ಅದನ್ನು ನಾ ಸುಮ್ಮ ಬಿಟ್ಟು ಹೋಗಿನಿ.
ಹಾ. ಹೌದ್.
ಈಗ ಸದ್ಯ ಇಲ್ಲಿ ನಮ್ಮ ಅಪ್ಪನ ಹಾಲ್ಸಿಂದ ಜಾತ್ರೆ ನಡೆದೈತೆ.
ಹಾ, ನಡ್ದದ.
ಅಲ್ಲಿ ಕ್ವಿಂಟಲ್ ಗಂಟೆ ಬೋಗಾನಿ ಅನ್ನ ಮಾಡಿ ಇಟ್ಟಾರ.
ಹೌದ್.
ಮಾಡ್ಯಾರಲ್ಲ, ಅದು ನೆಕ್ತಾರೋರ.
ಮಾಡ್ಯಾರಲ್ಲ.
ಈ ಗದ್ದಿಗೆ ಬಾಣಿ ಇರ್ತಕ್ಕ ನೆಕ್ಕುದಿಲ್ಲ ನಮ್ಮ ಅಪ್ಪಗಳ, ನೆಕ್ಕುದಿಲ್ಲ.
ಹಂಗ್ಯಾಂಗ ಹಾಕ್ತಾರ? ಹೌದು.
ಈ ಜಗತ್ತಿನಾಗ ಒಟ್ಟ ಹೆಣ್ಮಕ್ಳು ನೆಕ್ತಾರ ಅಂತ ಹೇಳಿದೆ. ಇಲ್ಲೇ ಅರಿಕೇರಿ ಗುಡ್ದಾಗ ಜಾತ್ರೆ ಆಕೈತೆ, ಅರಿಕೇರಿ ಗುಡ್ಡೆ ಬಿಜಾಪುರದಾಗ.
ಹಾ. ಹಾ.
ಅಡಿಗೆ ಬಾಣ ಆಗುತ್ತಕ ಮುಟ್ಟುದು ಅಲ್ಲ, ಒಂದ ಬಂದ್ ಒಂದು ಹೊಳ ಒಂದ್ ನೆನ ಬಂದು ಕೊಂಡ್ರಾಕ್ ಬಿಡುದಿಲ್ಲ.
ಹಾ.
ಹಾ, ಇಲ್ಲೇ ಎಲ್ಪರಿ ಕ್ಯಾರೆನ್ಸ್ ಅಂತ ಆಕೈತೆ.
ಹೌದು.
ಒಂದ್ ನೆನ ಬಂದು ಕೂತ್ರ ಬಾಣ ಸುಳ್ಳ.
ಹಾ.
ಹಂಗ ನಮ್ಮ ಅಪ್ಪಂದ ಈ ಸದ್ಯ ಕೀರ್ತಿ ಐತೆ. ನೀ ಹೇಳ್ತೀನಿ ನೆಕ್ಕಿ ನೋಡ್ತಾರತ್ತ, ಎಂತ ಹೆಂಗಸರ ಹೊಲಸ ಹೆಂಗಸರ ಅದ ಅಂತಾನ.
ಹಾ. ಹೌದು.
ಅಲ್ಲ ಅಡಿಗೆ ಇದನ್ನ ಮಾಡಿ ಹಾಕ್ತೇಮಲ್ಲಿ ಎಲ್ಲಕ್ಕೂ
ಛೇ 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 ಛೇ.
ನೆಕ್ಕಿ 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 ಹಿಂಗಾಗಿದ್ದೀನಿ.
ಹಿಂಗ ನೆಕ್ಕಿ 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 ಹೆಂಗಾಗ್ಯಾರ ಇವ್ರು?
ಮತ್ತೆ ಹೇಳ್ತಾಳು ಹಿಂಗ ಬಡಕದಾನ್ರಿ ಹಂಗತ್ತ, ಬಡಕದಂತ ನಡಕ್ ಬಂದ್ರಿ ಹಡಕ್ ಮುರಿದ ದಾಂಡಿ ಹೇಳ್ತಾನ.
ಹೌದಾ?
ಬಂದ ಮಾತೆ ಅಂತ ಕೇಳು.
ಹಾ.
ಯಾಕೆ ಇವ್ ಬಡಕದಾನ ಕರೆ, ಆತ ಹಡಕದಾನ. ಮತ್ತೊಂದ್ ಅನ್ಯ ಕುಡುಕ್ರ ಬಕ್ರಿ ಹಡಕ್ರಬಾರ್ದ್ರಿ ಅಂತ.
ಏನು? ಹೌದು.
ಯಪ್ಪ ನಮ್ಮ ಅಪ್ಪಗಳು ಕುಡಕ್ರ ಅವ್ರ ಕರೆ ಹೇಳ್ತಾರ.
ಹಾ.
ಇವ್ರವು ಜಗತ್ತಿನಾಗ ದಾರು ಕುಡ್ದಾತ್ನ ಹೇಳಿನ್ಯಾ, ಇವ್ರ ಒಂದು ಕೀರ್ತಿ ಉಳ್ದಬೇಕ.
ಹಾ.
ನಮ್ಮ ಅಪ್ಪನ ಬಬಲಾದಿ ಸದಾಶಿವ ಒಂದು ಗುಡಿ ಕಟ್ಟ್ಯಾರ, ಜಗತ್ತಿನಾಗ ಕೀರ್ತಿ ಉಳ್ದೈತೆ.
ಹಾ.
ಯಾಕ ಇನ್ನೂ ಒಟ್ಟ ವರ್ಷಕ್ಕೊಮ್ಮೆ ನುಡಿ ಹಾಕವ.
ಹಾ.
ಇವ್ರ ಒಂದು ಗುಡಿ ಕಟ್ಟಿರ್ಬೇಕು, ಜಗತ್ತಿನಾಗ ಕೀರ್ತಿ ಉಳಿದಿರ್ಬೇಕು, ಅಲ್ಲಿ ನುಡಿಯಾಗಿರ್ಬೇಕು, ಅಲ್ಲಿ ದಾರುನ ಏರ್ತಿರ್ಬೇಕು ಅಂತ ನಿನ್ನ ತಿಂಡಿ ನಿನ್ನ ಪವರ್ ಹಿಡ್ಕೊಂಡು.
ಹೌದಾ? ಹೇಳು.
ಮತ್ತ ಅಗಳೇ ಮತ್ತು ಮತ್ತೊಂದ್ ಮಾತ್ ಮತ್ತೆ ಸಡ್ಡು ಹೊಡಿತಾನ್ರಿ ನೀವು. ಎದ್ದ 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 ಸಡ್ಡು ಹೊಡ್ತಿ ಮ್ಯಾಲ ಗುಲಾಮ್ ಜಾಮ್ ಹೋದ್ ವಾಯ್ದಾರ ಏನ್ ಮಾಡ್ತಿ ಏನ್ ಪುರ್ಸಾತ್ ಹೇಳ್ತಿ.
ಅದ ತಳಕೊಂದು ಗಿಡ್ಡ ಮೊಮ್ಮಗ ಹೇಳ್ತಾನು, ಹೊಡ್ಕೋತ ಹೊಡ್ಕೋತ ನಾಟ್ ಹೊಡ್ಕೋತಾನು.
ಅವ್ನು ಮಾತಾಡ್ತಾರ ಕಣಿಕೆ ನಿಲಿ ಆಗ್ಯಾನ.
ಹಾ, ಶಂಕರಣ್ಣ ಗುರುಗಳ ಇದೇ ಒಂದು ಹಾಡ ಹಾಡ್ಲಿಕ್ಕೆ ಸಂಗೊಳ್ಳಿ ರಾಯಣ್ಣ ಮ್ಯಾಲ ಹಾಡು. ಸಡ್ಡು ಯಾರು ಹೊಡೆದಾರು? ನಮ್ಮ ಅಪ್ಪ ಹೊಡೆದಾನ. ಈಗ ಸದ್ದ ಸಡ್ಡ ನೋಡ, ಗಣಸರ ಸಡ್ಡು ಹೊಡೆದ ಸಿಡ್ಲು ಹೊಡೆದಂಗ ಆಗತ್ತಿ. ಇವ್ರು ಸಡ್ಡು ಹೊಡೆದ ಹೆಂಗಾಗತ್ತನ?
ಹೆಂಗ?
ಟೊಮ್ಮು ಚಾಪು ಟೊಮ್ಮು ಚಾಪು ಟಮಕ್. ನೀರ್ನ್ಯಾಗ ಸಣ್ಣ ಹುಡುಗರು ಹಳ ಹೋದಂಗ ಆಗತ್ತೆ, ಟುಮಕ್ ಟುಮಕ್ ಅಂತ. ಗಂಡ ಮಕ್ಳು ಸಡ್ಡು ಹೊಡೆದ್ರ ಸಡಲ್ಲ ಸಡಲ್ಲ ಗುಡ್ಗ ಮಿಂಚಾಯ್ತು ನೋಡ.
ಹಾ.
ಅವ್ರ ಮೇಘರಾಜ ನಮ್ಮ ಅಪ್ಪಗಳವ್ರ ಅವ್ರ ಸಡ್ಡು ಹೊಡಿತಾರ್ತ.
ಹೌದಾ?
ನಿಮ್ಮ ಅವ್ಗ ಹಂಗ ಹೊಡಿತಾಳ ಟುಮುಕ್ ಟುಮುಕ್ ಅಂತ.
ಹಂಗ್ಯಾಂಗ ಆಗ್ತದ?
ಚಾ ಕುಡಿಯಾರ ಗೊಟ್ಟ ಕೊಡ ಕುಡ ಸೆಡದೆ.
ಹಾ ನೋಡ್ರಿ, ಮತ್ತೊಂದ್ ಮಾತು ಹೇಳ್ಯಾರಕ್ಕೆ ನಮ್ಮ ಮೇಡಮ್ ಅವ್ರ.
ಏನಂತ?
ನಾನು ಹ್ಯಾಂತಿ ಏನ್ ಹೇಳೋದು ಗೊತ್ತೇ? ನೀರ್ ಅಂದ್ರೆ ಹೆಣ್ಣತ್ತ.
ಹಾ.
ನೀರ್ನ್ಯಾಗ ಬಿಟ್ಟು ಹಿರಿ ಅಂದ ಕೂಡ ಆಕಿ ಹೆಣ್ಣ ತಿಳ್ದೈತಿ, ಅದು ಹುಚ್ಚದ. ಇನ್ನ ಪುರಾಣ ಪಕ್ಕ ಓದಿದ್ರೆ ಡಬ್ ಹಿಡ್ದು ಓದಿ ಬುಕ್ಕ.
ಇಲ್ಲ.
ಹೆಂಗ್ ಓದಿದಿ? ಮ್ಯಾಗಿರಾವ ರಾಜ
ಕಿವ್ಯಾಗ ಬಟ್ ಹಾಕಿ ಓದ್ಯಾಳತ್ತ.
ಯಪ್ಪ, ಮ್ಯಾಗಿರಾವ ಗುಡುಗು ಹೊಟ್ಟೆ ಒಟ್ಟ ಕಡ್ಡ ಕಡಲ್ ನೀರ್ ಹೋದ ವರ್ಷ ಮಳಿ ಐತಿದ್ಯಪ್ಪ.
ಹೌದು.
ಇಲ್ಲೆಲ್ಲ ಸಿರಿತು ಬಿಟ್ಟಿದ್ ಒಟ್ಟ ಕಡಲ್ ಅಂತೆತ್ತ. ಅವಾಗ ಏನಂತಾರ? ಮೇಘ ರಾಜ ಅಂತೀರ.
ಹೌದು.
ಅಲ್ಲಿಂದ್ರ ಮಳಿ ಬೆತ್ತ ತಳಗ ತಳ ಬಂದ್ಕೊಂಡೆ ನೀರಾತ.
ಹೌದು.
ಅವಾಗ ಇವ್ರವು ಈಕೆ ಇವಾಗ ಬಂದಾಗ ಗೊತ್ತೇನ, ಬೋರ್ ಹೊಡಿಬೇಕ. ಬಾಟ್ಯಾಗ ಒಂದ ಬೋರ್ ಹೊಡೆದಾಗ್ರ, ಇದಕ್ಕೆ JCB ತಂದ ಬಾಯಿ ಕಡ್ದಾಗ್ರ ಅವಾಗ ನೀರ್ ಬೆತ್ತು ಬೆತ್ತ. ಆ ಹುಡಿ ಹಾರಿತಂದ್ರ ಅವಾಗ ಏನಂತೆ, ನಮ್ಮ ಹುಡಿ ಹಾರಿ ಹುಡಿ ಹಾರಿ ಅಂತೇನ.
ಹಾ. ಹೌದಾ?
ಗಂಗವ್ವ ಹಾದ್ಲತ್ತು. ನಮ್ಮಲ್ಲಿ ಹಂಗಿಲ್ಲ. ಏಕ ಬಾರ್ದು ಹೋದಾಗ ನಮ್ಮ ಅಪ್ಪ ಬರಾಕತ್ತ ಯಾರನ್ನೂ ಮಾತು ಕೇಳೋದಿಲ್ಲ ಅವ. ಹಚ್ಚಿ ಕಿಟ್ಯಾವ ಕಟ್ಯಾವ ಕಟ್ಯಾವ ಕುಟ್ಟಾವ ಕುಟ್ಟಾವ.
ಹಾ. ಹಾ. ಹೌದು.
ಹಂಗ ನಮ್ಮ ಅಪ್ಪಂದೈತಿ ಶಾಶ್ವತ ಇರೋದಲ್ಲ ನಮ್ಮ ಅಪ್ಪಂದೈತಿ. ಎಟ್ಟ ಈಗಿದ ಏನ ಮಾಯ ಆಗಿದ್ಲ ಈಗಿದೈತಿ ಏಡೋಲ್ಲ ಅಪ್ಪ ಚೊಕ್ ಕೊಣಾದ.
ಹೌದು.
ಈಗ ಕೇಳೋದೆಲ್ಲ ಮಂಡ ಐತಿ, ಇರ್ಲಿ.
ಹಾ. ಹೌದು.
ಹೆಂಗ್ ಹೆಂಗ್ ಬರ್ತಾವ ನೋಡು, ಇನ್ನ ಐತಿ ಟೈಮ್ ತಗೋರಿ.
ಹಾ.
ಹೆಂಗ್ರೋ ಚೇಯ ಬಿಡ್ರಿ, ಟೀಕ್ ಐತಿಲ್ಲ. ಕೊಟ್ಟ ಮನೆಯಾಗ ಗಟ್ಟಿಯಾಗಿ ನಿಂತ ಮಾಡಲಿಲ್ಲ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬೈತಾರ.
ಮಾಡಲಿಲ್ಲ ಸಂಸಾರ, ಹುಟ್ಟಿದ ಊರಿಗೆ ವಾದರ ನಿನ್ನ ಕರಿತಿಲ್ಲ ಯಾರ್ಯಾರ.
ಗಂಡನ ಮಾತ ಮೀರಿ ತವರಿಗೆ ಹೋಗಿ ಮಾಡಿದ ಕಾರಬಾರ.
ಗಂಡನ ಮಾತ ಮೀರಿ ತವರಿಗೆ ಹೋಗಿ ಮಾಡಿದ ಕಾರ್ಬಾರ.
ಎಲ್ಲಾರ ಮನೆಗೆ ಕಟ್ಟಿಯಾಗಿ ಆಗಿದ್ದ ಬ್ಯಾಸರ.
ಕರಿಲಾರ್ದ ಮನೆಗೆ ಹೋಗಿ ಕಳಸಗೆಟ್ಟಿಯಾಗಿ ಆಗಿದ್ದಿ ಬ್ಯಾಸರ.
ಮನಕ ಅಂಜಿ ಬೆಕ್ಕಾಗ ಸಿಗದ ಬಿಟ್ಟಿದ್ದಿ ನಿನ್ನ ಉಸಿರ.
ಮನಕ್ಕಾಗಿ ಬೇಕಾಗಬೇಕು
ಮನಕ ಅಂಜಿ ಬೆಕ್ಕಾಗ ಸಿಗದು ಬಿಟ್ಟಿದ್ದಿ ನಿನ್ನ ಉಸಿರ.
ಮನಕ್ಕಾಗಿ ಬೇಕಾಗಬೇಕು ಬಿಟ್ಟದೇನ ಉತ್ತರ.
ಪರಮಾರ ಮರಿಗೆ ಶಿವನಾಮ ನುಡದು ಸಿಕ್ಕಿತು ನಿನ್ನ ಉಸಿರ, ಉಳಿಲಿಲ್ಲ ನಿನ್ನ ಹೆಸರ. ಹುಟ್ಟಿದ ಊರಿಗೆ ವಾದರ ನಿನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನಿಯಾಗ ಗಟ್ಟಿಯಾಗಿ ನಿಂತು ಮಾಡಲಿಲ್ಲ ಸಂಸಾರ.
ತಾಯಿ ತಂದೆ ತಾಯಿ ತಂದೆ ಕುಲದಿಂದ ಹೊರಗಂತವೆ ಯಾರ ಹಿರಿಯರ ಸುತ್ತಗೊಂಡ ಸೇರಿ ಕವೇರ. ಮತ್ತ ಮನೆಯಾಗ ಗಟ್ಟಿಯಾಗಿ ಮಾಡಲಿಲ್ಲ ಸಂಸಾರ. ಹುಟ್ಟಿದ ಊರಿಗೆ ನನ್ನ ಕರೆದಿಲ್ಲ ಯಾರ.
ಮುಂದಿನ ಜನ್ಮಕ್ಕ ಗಂಡಾಗ ಆಗಬೇಕ ಮಾಡಿದಿ ನಿರ್ಧಾರ.
ಈ ಮುಂದಿನ ಜನ್ಮಕ್ಕ ನೀ ಗಂಡ ಆಗಬೇಕ ಮಾಡಿದ ನಿರ್ಧಾರ.
3 ವರ್ಷ ನೀ ತಪ್ಪ ಮಾಡಿದಿ ಘೋರ, ಎಂತಾದ ನಿನ್ನ ಅವರ.
ನಮ್ಮ ಪುನಸಲವಾಗಿ 3 ವರ್ಷದಿನ ತಪ್ಪ ಮಾಡಿದಿ ಘೋರ.
ನನ್ನ ತಪ್ಪ ಅಂದಾನು ನನ್ನಪ್ಪ ಶಂಕರ.
ನಿನ್ನ ತಪ್ಪ ಮೆಚ್ಚಿ ತಪ್ಪಾನು ನಮ್ಮಪ್ಪ ಶಂಕರ.
ಶಂಕರನ ಕೈ ಹಿಡದ ಸಡಗಾರ ಹೊಂಟದು ಆಗಿದೆ ಅವಸರ, ನಡೆದೈತಿ ಅವಸರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕರಿಲಿಲ್ಲ ಯಾರ್ಯಾರ. ಕೊಟ್ಟ ಮನಿಯಾಗ ಗಟ್ಟಿಯಾಗಿ ನಿಂತು ಮಾಡಲಿಲ್ಲ ಸಂಸಾರ.
ತಾಯಿ ತಂದೆ
ಹೆಚ್ಚಿನ ಶಿವನಿಗೆ ಕಡಿಮೆ ಅಂದರ ನಿನ್ನಾರ ಬಿಡತಾರ.
ಈ ಹೆಚ್ಚಿನ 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 ಶಿವನಿಗೆ ಕಡಿಮೆ ಅಂದರ ನಿನ್ಯಾರ ಬಿಡುತ್ತಾರ.
ಸರ್ವ ಜಗತ್ತ ಎಲ್ಲ ನಮ್ಮಪ್ಪ ಶಿವನಿಂದ ಆಗೇತಿ ತಯ್ಯಾರ.
ಈ ಸರ್ವ ಜಗತ್ತ ಎಲ್ಲ ನಮ್ಮಪ್ಪ ಶಿವನಿಂದ ಆಗೈತಿ ತಯಾರ.
ಹುಟ್ಟೋದು ನನ್ನಿಂದ, ಸಾಯೋದು ನನ್ನಿಂದ, ಉಳದೈತಿ ಅಜರಾಮರ.
ಹುಟ್ಟುವುದು ನನ್ನಿಂದ, ಸಾಯುವುದು ನನ್ನಿಂದ, ನಾನೆಂತೂ ಅಜರಾಮರ.
ಹುಟ್ಟೋದು ನನ್ನಿಂದ, ಸಾಯೋದು ನನ್ನಿಂದ, ಉಳದೈತಿ ಅಜರಾಮರ.
ಹುಟ್ಟುವುದು ನನ್ನಿಂದ, ಸಾಯುವುದು ನನ್ನಿಂದ, ಉಳಿದಾದ ಅಜರಾಮರ.
ಈಗಿನ ಜಗತ್ತೆಲ್ಲ ನನ್ನಿಂದ ನಡೆದೈತಿ ಪುರಾಣ ಬರದಾರ, ಬರ್ದಿಟ್ಟು ಕತಿಸಾರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ. ಪಟ್ಟ ಮನೆಯಾಗ ಗಟ್ಟಿಯಾಗಿ ನಿಂತು ಮಾಡಲಿಲ್ಲ ಸಂಸಾರ.
ಬೇಸರಾಗಿ ತಾನಿ ಬಾಳ ಹೊತ್ತಂಗ ಕುಲದಿಂದ ಹೊರಗಂತ ಯಾರ ಬಲ್ಲವರ ತಿಳ್ಕೊಂಡ ಕಾಳೇರ. ಹೊತ್ತ ಮನೆಯಾಗ ಗಟ್ಟಿಯಾಗಿ ನಿಂತು ಮಾಡಲಿಲ್ಲ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಮರಿಲಿಲ್ಲ ಯಾರ.
ದೇಶದೊಳಗ ನಂದು ಜಾಹೀರ ಆಗೈತಿ ಮುಗಳಖೋಡ ನನ್ನೂರ.
ಈ ದೇಶದೊಳಗ ನನ್ನ ಕಾಸ ಮುಗಳ ಕೂಡ ಜಗದಾಗ ಜಾಹೀರ.
ಮುತ್ತಿನ ಗದ್ದಿಗೆ ಮ್ಯಾಲ ಶಿಸ್ತಾಗಿ ನೆನದಾನ ಎಲ್ಲ ಲಿಂಗ ದೇವರ.
ಈ ಮುತ್ತಿನ ಗದ್ದಿಗೆ ಮ್ಯಾಲ ಎಲ್ಲ ಲಿಂಗ ಬಂದ ತೊಟ್ಟಾನ ಅವತಾರ.
10 ಮಂದಿ ನಾವು ಜತ್ತಾಗಿ ಹಾಡ್ತೇವು ಹಾಲ ಮತ್ತ ಕುರುಬಾರ.
10 ಮಂದಿ ನಾವು ಜೊತಾಗಿ ಹಾಡ್ತೀವ ಗುರುವಿನ ಸೇವಕರ.
ಹೊಸ ಹೊಸ ಗಾತಿ ಖುಷಿಯಾಗಿ ಬರಿತಾನ ರಾಮಚಂದ್ರ ಕವಿಗಾರ, ಅನಿಶಾನ ಸರದಾರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ. ಪಟ್ಟ ಮನೆಯಾಗ ಗಟ್ಟಿಯಾಗಿ ನಿಂತು ಮಾಡಲಿಲ್ಲ ಸಂಸಾರ.
ತಂದೆ ತಾಯಿಗೆ ಬೇಸರಾಗಿ ತಾನಿ ಬಾಳ. ತಾಯಿ ತಂದೆಗೆ ಬೇಸರಾಗಿ ತಾನಿ ಬಾಳ. ಕುಲದಿಂದ ಹೊರಗಂತ ಯಾರ ಹಿರಿಯರ ತಿಳ್ಕೊಂಡ ಹುಟ್ಟಿದ ಊರಿಗೆ ವಾದರ ನಿನ್ನ ಕಟ್ಟಿ ಬರುತ್ತಾರ.